ಇವಾಗ ತಾನೇ ಬೆಳಗಿನ ಶೋ bhairathi ranagal ನೋಡ್ಕೊಂಡ್ ಬಂದಿದೀವಿ. ಸಿನಿಮಾ ಅಂತೂ ಅದ್ಭುತವಾಗಿದೆ. ಆ, ಇದೊಂಥರ ಮಾಸ್ ಹಬ್ಬ ಅಂತಾನೆ ಹೇಳ್ಬೋದು. ಶಿವಣ್ಣನ ಸಿನಿಮಾಗಳಂದ್ರೆ ಮಾಸ್ ಹಬ್ಬನೇ. ಸುಮ್ ಸುಮ್ನೆ ಶಿವಣ್ಣನ ಮಾಸ್ ಕಬಾಬ್ ಅನ್ನಲ್ಲ, ಈ ಸಿನಿಮಾ ನೋಡ್ರೆ ಗೊತ್ತಾಗುತ್ತೆ. ಚಿತ್ರಕಥೆ, ಸಂಭಾಷಣೆ, B G M, re recording ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಪ್ರೀಕ್ವಲ್ ಅಂದ್ರೆ ಹಿಂಗಿರ್ಬೇಕು ಅಂತ ನರ್ತನ್ ಹೇಳ್ಕೊಟ್ಟಿದ್ದಾರೆ. ಆ, ಇಷ್ಟೊಂದ್ ದಿನ ಯಾರೋ ಡೈಲಾಗ್ ಒಂದು ತುಂಬಾ ಫೇಮಸ್ ಆಗಿತ್ತು, ಪುಷ್ಪ ಅಂದ್ರೆ ಫೈರ್ ಅಂತ. ಸಿನಿಮಾ ನೋಡಿ bhairathi ranagal ಅಂದ್ರೆ ಫೈರ್ ಅಂತ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. All the very best bhairathi ranagal ಟೀಮ್ಗೆ.
ಸರ್, ತುಂಬಾ ದಿವಸ ಆದ್ಮೇಲೆ, ಅಂದ್ರೆ ಒಂದ್ ಎರಡು ವರ್ಷ ಆದ್ಮೇಲೆ ಅವರು ಮತ್ತೆ ಲಾಂಗ್ ಹಿಡ್ದಿದ್ದಾರೆ. ಅದನ್ನ ನೋಡಿ ಏನ್ ಅನ್ನಿಸ್ತು ಸರ್?
ಸರ್, ನನ್ ಪ್ರಕಾರ ಲಾಂಗ್ ಕಳೆ ಬಂದಿದ್ದೆ ಶಿವಣ್ಣ ಹಿಡ್ಕೊಂಡ ಮೇಲೆ. ನಾನು ಫ್ಯಾನ್ ಆಗಿ ಮಾತಾಡ್ತಾ ಇದ್ದೀನಿ. ಅದಕ್ಕೂ ಒಂದು ಸೀಕ್ವೆನ್ಸ್ ಬೇಕು, ಒಂದು ಕ್ಯಾರೆಕ್ಟರ್ ಆಗ್ಬೇಕು, ಒಂದು ಸ್ಟೋರಿ ಬೇಕು. ಅದನ್ನ ಈ ಸಿನಿಮಾಲಿ ತುಂಬಾ ಚೆನ್ನಾಗಿ ಆ, ನರ್ತನ್ ಅವ್ರು ತಂದಿದ್ದಾರೆ ಸರ್.
ಓಕೆ, ಎಷ್ಟೊಂದು ಆ, ಅಂದ್ರೆ ಪಾರ್ಟ್ ಒನ್ ಪಾರ್ಟ್ ಟು ಬರುತ್ತೆ, ಇದರಲ್ಲಿ ಇದು ಪ್ರೀಕ್ವೆಲ್ ಬಂದಿದೆ. ಆದ್ರೆ ಅದು ಅರ್ಥಪೂರ್ಣವಾಗಿದೆಯಾ ಏನಂತ?
ಸರ್, ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಎಲ್ಲೂ ಲಾಜಿಕ್ ಮಿಸ್ ಆಗಿಲ್ಲ, ಎಲ್ಲೂನು ಫಿಸಿಕ್ಸ್ ಡಿಫೈನಿಂಗ್ ಗ್ರಾಫಿಕ್ಸ್ ಇಲ್ಲ, ಎಲ್ಲೂನು ಫಿಸಿಕ್ಸ್ ಡಿಫೈನಿಂಗ್ ಸ್ಟಂಟ್ಸ್ ಇಲ್ಲ. ಒಂದೊಂದ್ ಸೀಕ್ವೆನ್ಸ್ಗೂ ಯಾಕೆ ಅವ್ರು ಈ ಮನೇಲಿದ್ದಾರೆ, ಎಲ್ಲಿಂದ ಶುರು ಆಯ್ತು, ಹೇಗ್ ಶುರು ಆಯ್ತು, ಒಂದೊಂದ್ ಎಳೆನೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಕೊಂಡ್ ಬಂದಿದ್ದಾರೆ. ಮಫ್ತಿ ನೋಡಾದ್ಮೇಲೆ ಈ ಸಿನಿಮಾ ನೋಡಿದ್ರೆ, ಓ ಮಫ್ತಿಲಿ ಈ ತರ ಎಲ್ಲ ಆಗಿದೆ ಅಂತ ರೀಕಲೆಕ್ಟ್ ಆಗುತ್ತೆ ಸರ್. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸರ್.
ಸರ್, ಇವಾಗ ಓಂ ಫಿಲಮ್ ಆದ್ಮೇಲೆ ಶಿವಣ್ಣ ಅವ್ರಿಗೆ ನೆಕ್ಸ್ಟ್ ತುಂಬಾ ಸೂಪರ್ ಹಿಟ್ ಆಗಿ ಕೊಡ್ತಾ ಇರೋದು ಜೋಗಿ. ಜೋಗಿ ಆದ್ಮೇಲೆ ನೆಕ್ಸ್ಟ್ ಇವಾಗ bhairathi ranagal ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳ್ತೀರಾ sir?
Cinema ನೋಡಿ ಸರ್, ನಿಮ್ಗೂ ಗೊತ್ತಾಗುತ್ತೆ ನಿಜ ಅಂತ ನಾನು ಹೇಳ್ತೀನಿ.
Thank you sir.
Thank you sir.